ಮೈಸೂರಲ್ಲಿ ಸಾಧನಾ ಸಮಾವೇಶದಲ್ಲಿ ಸಿಎಂ ಸಿದ್ದರಾಮಯ್ಯ ಗರಂ ಆಗಿದ್ದಾರೆ. ಭಾಷಣದ ವೇಳೆ ಡಿಸಿಎಂ ಡಿಕೆಶಿ ಹೆಸರನ್ನ ಸಿಎಂ ಪ್ರಸ್ತಾಪಿಸಿಲ್ಲ. ವೇದಿಕೆಯಲ್ಲಿ ಇದ್ದಂಥ ಎಲ್ಲರನ್ನೂ ಕೂಡ ಸಿದ್ದರಾಮಯ್ಯ ಸ್ವಾಗತಿಸಿದ್ರು. ಡಿಕೆಶಿ ಹೆಸರು ಹೇಳಲಿಲ್ಲ ಅಂತ ವೇದಿಕೆ ಮೇಲಿದ್ದ ವ್ಯಕ್ತಿ ಹೇಳ್ತಾರೆ. ಇದಕ್ಕೆ ಫುಲ್ ಗರಂ ಆಗಿ ಸಿಎಂ ಮಾತನಾಡ್ತಾರೆ. ಇಲ್ಲಿ ಯಾರು ಇದ್ದಾರೋ ಅವರ ಹೆಸರನ್ನ ಮಾತ್ರ ನಾನು ಹೇಳೋದು. ಕೆಲಸದ ನಿಮಿತ್ತ ಡಿಕೆಶಿ ಬೆಂಗಳೂರಿಗೆ ಹೊರಟಿದ್ದಾರೆ, ಅವರು ಇಲ್ಲಿ ಇಲ್ಲ, ಹಾಗಾಗಿ ಅವರ ಹೆಸರನ್ನ ಹೇಳಿಲ್ಲ. ಮನೆಯಲ್ಲಿ ಕೂತಿರುವಂಥವರಿಗೆ welcome ಮಾಡೋದಕ್ಕಾಗಲ್ಲ, ಭಾಷಣ ಮಾಡ್ತಲೇ ಸಿಎಂ ಸಿದ್ದರಾಮಯ್ಯ ಗದರಿದ್ದಾರೆ. ನಿನ್ನೆ ಮೈಸೂರಲ್ಲಿ ಏನು ಸಾಧನಾ ಸಮಾವೇಶ ನಡೆಯಿತು, ಆ ಒಂದು ಸಾಧನಾ ಸಮಾವೇಶದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಭಾಷಣ ಮಾಡೋದಕ್ಕೆ ಮುಂದಾಗ್ತಾರೆ. ಮಾತನಾಡುವಂತ ಸಂದರ್ಭದಲ್ಲಿ ಆ ವೇದಿಕೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರ ಹೆಸರನ್ನು ಕೂಡ ಅವರು ಹೇಳ್ತಾರೆ. ಆದ್ರೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಹೆಸರನ್ನ ಬಿಟ್ಟು ಅದಕ್ಕೆ ಅಲ್ಲಿದ್ದಂತಹ ಒಬ್ಬ ವ್ಯಕ್ತಿ ಇದನ್ನ ಕೇಳ್ತಾರೆ. ಅದಕ್ಕೆ ವೇದಿಕೆ ಮೇಲೇನೆ ಭಾಷಣ ಮಾಡುವಂತ ಸಂದರ್ಭದಲ್ಲೇ ಏಕ್ದಮ್ ಸಿಎಂ ಸಿದ್ದರಾಮಯ್ಯ ಗದರಿದ್ದಾರೆ. ಅದನ್ನ ಕೂಡ ನೀವು ಗಮನಿಸಬಹುದು.
ಅದಕ್ಕೋಸ್ಕರ ಹೋಗ್ತೀನಿ ಅಂತ ಹೋಗ್ ಇಲ್ವಲ್ರಿ, ಹೊರಟೋಗಿದ್ದಾರೆ ಕೂತ್ಕೊಳ್ಳಿ. ಡಿ.ಕೆ. ಶಿವಕುಮಾರ್ ಹೊರಟೋದ್ರು ಬೆಂಗಳೂರಿಗೆ. ಯಾವಾಗಲೂ ಇರೋರ್ ಹೆಸರು ಹೇಳ್ಬೇಕು ಹೊರತು ಹೊರಟೋದವ್ರ ಹೆಸರು ಹೇಳಕ್ಕಾಗಲ್ಲ. Welcome ಮಾಡೋದು ಇರೋರಿಗೆ, ಇಲ್ಲಿ ಯಾರು ಹೇಳಿದ್ದಾರೆ ಅವ್ರು ಮಾತ್ರ welcome ಮಾಡೋದು. ಮನೇಲಿ ಕೂತಿರೋರಿಗೆಲ್ಲ welcome ಮಾಡೋಕ್ಕಾಗಲ್ಲ. ಸ್ವಲ್ಪ ಅರ್ಥ ಮಾಡ್ಕೋಬೇಕು ನೀವೆಲ್ಲ. ಅವರು ಪಾಪ ಡಿ.ಕೆ. ಶಿವಕುಮಾರ್ ಹೆಸರೇಳಿ ಅಂತ ಹೇಳ್ತಾ ಇದ್ದಾರೆ. ಡಿ.ಕೆ. ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು, ಅವರು ಬೆಂಗಳೂರಿಗೆ ಹೋಗ್ತೀನಿ ಅಂತ ಹೋದ್ರು, ಬೇರೆ ಕೆಲಸ ಇದೆ ಅದಕ್ಕೋಸ್ಕರ ಹೋಗ್ತೀನಿ ಅಂತ ಹೋದ್ರು. ಅದರಿಂದ ಅವ್ರ ಹೆಸರನ್ನ ಪ್ರಸ್ತಾಪ ಮಾಡಲಿಲ್ಲ.